ದೇವರಿಗೆ ಸ್ತೋತ್ರವಾಗಲಿ ಪ್ರಿಯರೇ. ರಾಜಾದಿರಾಜನು, ಪ್ರಭುಗಳ ಪ್ರಭುವು, ದೇವಾದಿ ದೇವರು ತನ್ನ ಅಮೂಲ್ಯ ರಕ್ತ ಸುರಿಸಿ ಗಾಯ ಹೊಂದಿ ನಮ್ಮೆಲ್ಲರನ್ನು ಎಲ್ಲ ರೋಗಗಳಿಂದ ಗುಣಪಡಿಸಿದ, ವಿಮೋಚಿಸಿದ, ಪಾಪ ಶಾಪ ಮರಣಗಳಿಂದ ರಕ್ಷಿಸುತ್ತಾ ಬಂದಿರುವ ಮತ್ತು ರಕ್ಷಿಸಲಿರುವ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ ಪ್ರಿಯರೇ. ರಾಜಾದಿರಾಜನಾದ ಪ್ರಭುವಿನ ವಾಕ್ಯವನ್ನು ಆಲಿಸಲು ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ನನ್ನಲ್ಲಿ ವಿಶ್ವಾಸವಿಟ್ಟವನು ಸತ್ತರೂ ಬದುಕುವನು, ಬದುಕುತ್ತಾ ವಿಶ್ವಾಸವಿಟ್ಟವನು ಎಂದಿಗೂ ಸಾಯುವುದಿಲ್ಲ. ಹೌದು ಪ್ರಿಯರೇ, ನಿತ್ಯ ಜೀವ ಕೊಡುವ ವಾಕ್ಯವಾಗಿದೆ ಪ್ರಿಯರೇ. ನಮ್ಮಲ್ಲಿರುವ ಎಲ್ಲ ಅನಾರೋಗ್ಯವನ್ನು, ಸೈತಾನನ ಎಲ್ಲ ಕತ್ತಲೆಯ ಪ್ರಭಾವವನ್ನು, ಶಾಪ ಪಾಪವನ್ನು, ಅಜ್ಞಾನ ಅಂಧಕಾರವನ್ನು, ಭಯವನ್ನು ಹೋಗಲಾಡಿಸುವ ದೇವರ ವಾಕ್ಯವಾಗಿದೆ ಪ್ರಿಯರೇ ಯೇಸು ಕ್ರಿಸ್ತನು. ಈ ದಿನ ನಾವು ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗ ಅಂಶ ಪ್ರಿಯರೇ, ಸತ್ಯವೇದ ಪವಿತ್ರ ಬೈಬಲ್ ಭಾಗದಿಂದ ದೇವರ ವಾಕ್ಯದ ಅಂಶ ಮನುಷ್ಯ ಮತ್ತು ಅವನ ಹೆಸರು. ಏನು ಪ್ರಿಯರೇ? ಮನುಷ್ಯ ಮತ್ತು ಅವನ ಹೆಸರು. ಈ ಭಾಗದಲ್ಲಿ ನೋಡುವುದಾದರೆ ಫಿಲಿಪ್ಪಿ ಗ್ರಂಥ, ಪೌಲನು ಫಿಲಿಪ್ಪಿಯರಿಗೆ ಬರೆದ 2ನೇ ಅಧ್ಯಾಯ 9ನೇ ವಾಕ್ಯದಿಂದ 10ನೇ ವಾಕ್ಯದವರೆಗೆ. Philippians, book of Philippians chapter 2 verse 9 to 10. ಇಲ್ಲಿ ನೋಡುವುದಾದರೆ ಪ್ರಿಯರೇ, ಈ ಕಾರಣದಿಂದ ದೇವರು ಆತನನ್ನು, ಅಂದರೆ ಯೇಸುವನ್ನು, ಅತ್ಯುನ್ನತ ಸ್ಥಾನಕ್ಕೆ ಏರಿಸಿ ಎಲ್ಲ ಹೆಸರುಗಳಿಗಿಂತ ಶ್ರೇಷ್ಠವಾದ ಹೆಸರನ್ನು ಆತನಿಗೆ ದಯಪಾಲಿಸಿದ್ದಾನೆ ಪ್ರಿಯರೇ. ಹೌದು ಪ್ರಿಯರೇ, ಯಾವ ಕಾರಣದಿಂದ? ಸ್ವರ್ಗವನ್ನು ಬಿಟ್ಟು, ದೇವರ ಪದವಿಯನ್ನು ಬಿಟ್ಟು ಮನುಷ್ಯಾಕಾರದಲ್ಲಿ ಕಾಣಿಸಿಕೊಂಡನು ಪ್ರಿಯರೇ. ದೇವ ಪದವಿಯನ್ನು ಬಿಡಲು ಒಲ್ಲದೆ ಎನ್ನುತ್ತಾ ದಾಸನಾಕಾರದಲ್ಲಿ ಕಾಣಿಸಿಕೊಂಡು ಮನುಷ್ಯನಾಗಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿ ತನ್ನನ್ನೇ ಬರಿದು ಮಾಡಿಕೊಂಡು ರಿಕ್ತನಾಗಿ ನಮ್ಮೆಲ್ಲ ಪಾಪ ಶಾಪಗಳನ್ನು ಹೊತ್ತುಕೊಂಡು ಹೋಗುವ ಆ ದೇವರ ಕುರಿಮರಿಯಾಗಿ ಶಿಲುಬೆ ಮೇಲೆ ಪ್ರಾಣ ಕೊಡುವಷ್ಟು ತನ್ನನ್ನೇ ತಾನು ತಗ್ಗಿಸಿಕೊಂಡ ಕಾರಣದಿಂದ, ದೇವರ ಇಷ್ಟವನ್ನು ನೆರವೇರಿಸಿದ ಕಾರಣದಿಂದ, ಹೌದು ಪ್ರಿಯರೇ, ತಂದೆಯಾದ ದೇವರು ಆತನನ್ನು ಎಲ್ಲ ಹೆಸರುಗಳಿಗಿಂತ ಅತ್ಯುನ್ನತ ಸ್ಥಾನಕ್ಕೆ ಏರಿಸಿ ಎಲ್ಲ ಹೆಸರುಗಳಿಗಿಂತ ಶ್ರೇಷ್ಠವಾದ ಹೆಸರನ್ನು ಆತನಿಗೆ ದಯಪಾಲಿಸಿದ್ದಾನೆಂದು ನಾವು ಫಿಲಿಪ್ಪಿ ಗ್ರಂಥ 2ನೇ ಅಧ್ಯಾಯ 9-10ನೇ ವಾಕ್ಯದಲ್ಲಿ ನೋಡುತ್ತೇವೆ. ಹೌದು ಪ್ರಿಯರೇ, ಹೀಗೆ ಪ್ರಭು ಈ ಲೋಕದಲ್ಲಿರುವ ಎಲ್ಲ ಶಕ್ತಿಗಿಂತ ಮಿಗಿಲಾದ ಶಕ್ತಿಯಾಗಿದ್ದಾನೆ ಪ್ರಿಯರೇ. ಭೂಮಿಯಲ್ಲಿ ಸ್ವರ್ಗದಲ್ಲಿ ಸರ್ವಾಧಿಕಾರ ನನಗೆ ಕೊಡಲಾಗಿದೆ ಎಂದಿದ್ದಾನೆ. ಆ ಸರ್ವಾಧಿಕಾರವುಳ್ಳ ಯೇಸುವಿನ ನಾಮದಲ್ಲಿ ವಿಶ್ವಾಸವಿಡೋಣ. ಆತನಲ್ಲಿ ವಿಶ್ವಾಸವಿಟ್ಟಂದಿನಿಂದಲೇ ನಮಗೆ ನಿಜವಾದ ಜೀವನ ಪ್ರಾರಂಭವಾಗುತ್ತದೆ. ಅರ್ಥಗರ್ಭಿತ ಜೀವಿತ, ದೇವರ ದೃಷ್ಟಿಯಲ್ಲಿ ಬದುಕುವ ಮನುಷ್ಯ ಬದುಕುವ ಜೀವಿತ ಇಲ್ಲದಿದ್ದರೆ ಆತನ ದೃಷ್ಟಿಯಲ್ಲಿ ಸತ್ತಂತೆ ಪ್ರಿಯರೇ. ಯೇಸುವಿನಲ್ಲಿ ವಿಶ್ವಾಸಿಸುವ ಪ್ರತಿಯೊಬ್ಬನು ದೇವರ ದೃಷ್ಟಿಯಲ್ಲಿ ಜೀವಂತ ಪ್ರಿಯರೇ. ಹೀಗೆ ನಾವು ಅಪೊಸ್ತಲರ ಕೃತ್ಯಗಳು 3ನೇ ಅಧ್ಯಾಯದಲ್ಲಿ ನೋಡುವುದಾದರೆ, ಅಪೋಸ್ಟಲ್ಸ್ ಚಾಪ್ಟರ್ 3 ಇಲ್ಲಿ ನೋಡುತ್ತೇವೆ ಪ್ರಿಯರೇ. ಪೇತ್ರನು ಹುಟ್ಟಿದಂದಿನಿಂದ ಕುಂಟನಾದ ಒಬ್ಬ ನಿರ್ದಿಷ್ಟ ವ್ಯಕ್ತಿಯನ್ನು ವಾಸಿ ಮಾಡಿದ್ದು ನೀವು ಓದುತ್ತೇವೆ ನಾವು. ಹೌದು ಪ್ರಿಯರೇ, ಪೇತ್ರನು ಹುಟ್ಟು ಕುಂಟನಾದ ಒಬ್ಬ ವ್ಯಕ್ತಿಯನ್ನು ವಾಸಿ ಮಾಡುತ್ತಾನೆ ಯೇಸುವಿನ ಹೆಸರನ್ನು ಘೋಷಿಸುವುದರ ಮೂಲಕ. ಹೀಗೆ ನಿಸ್ಸಂಶಯವಾಗಿ ಸಂತೋಷದಿಂದ ತುಂಬಿದ ಆ ವ್ಯಕ್ತಿ ದೇವರನ್ನು ಸ್ತುತಿಸುವ ಮೂಲಕ ಆ ಭಾವಪರವಶನಾಗುತ್ತಾನೆ ಪ್ರಿಯರೇ. ಆ ಗುಣವಾದ ಆ ಹುಟ್ಟುಕುಂಟನು ನಿಸ್ಸಂಶಯನಾಗಿ ದೇವರ ಆತ್ಮ ಶಕ್ತಿ ಪರವಶನಾಗಿ, ಆರೋಗ್ಯ ಪರವಶನಾಗಿ, ಯೇಸುವಿನ ಹೆಸರಿನ ಭಾವಪರವಶನಾಗಿ ಪೇತ್ರ ಮತ್ತು ಯೋಹಾನನ ಸುತ್ತಲೂ ಆ ತನ್ನ ತೋಳುಗಳನ್ನು ಎಸೆದನು ಪ್ರಿಯರೇ. ದೇವರನ್ನು ಸ್ತುತಿಸುತ್ತಾ ಆ ದೇವಾಲಯದೊಳಗೆ ಆತನು ಪ್ರವೇಶ ಆಗುತ್ತಾನೆಂದು ನೋಡುತ್ತೇವೆ. ಹೀಗೆ ಆತನನ್ನು ಎಲ್ಲ ಜನರು ಗುರುತಿಸುತ್ತಾರೆ. ಈತನು ಸುಂದರ ದ್ವಾರದ ಬಳಿ ದಿನಾಲು ಕುಳಿತುಕೊಳ್ಳುವ ಹುಟ್ಟುಕುಂಟನು ತಾನೇ ಎಂದು ಎಲ್ಲರೂ ಆತನನ್ನು ಗುರುತಿಸುತ್ತಾರೆ. ಆತನ ಮುಖವನ್ನು ನೋಡಲು ಆ ಸೊಲೊಮೋನನ ಮುಖಮಂಟಪದ ಬಳಿ ಓಡಿ ಹೋಗುತ್ತಾರೆ. ಹೀಗೆ ಪೇತ್ರನು ಅಲ್ಲಿ ಒಂದು ಸಭೆಯನ್ನು ಸೇರಿಕೊಂಡಿದ್ದನ್ನು ನೋಡಿದಾಗ ಆತನು ಅವಕಾಶವನ್ನು ಪಡೆದುಕೊಂಡು ಮತ್ತು ಅವರಿಗೆ ಕ್ರಿಸ್ತನನ್ನು ಬೋಧಿಸುತ್ತಾನೆ ಪ್ರಿಯರೇ. ಹೀಗೆ 4ನೇ ಅಧ್ಯಾಯದಲ್ಲಿ ನೋಡುತ್ತೇವೆ ಅಪೊಸ್ತಲ ಕಾರ್ಯಗಳು. ಪೇತ್ರನು ಒಂದು ಹೇಳಿಕೆಯನ್ನು ನೀಡುತ್ತಾನೆ ಪ್ರಿಯರೇ. ಏನೆಂದು? ಅದರ ಆಳವು ದಿಗ್ಭ್ರಮೆಗೊಳಿಸುವ ಪ್ರಮಾಣದಲ್ಲಿರುತ್ತದೆ ಪ್ರಿಯರೇ. ಆತನು ಹೇಳಿದನು ಪೇತ್ರನು ಏನೆಂದು? ಬರಬೇಕಾದ ರಕ್ಷಣೆಯು ಇನ್ನಾರಲ್ಲಿಯೂ ಸಿಕ್ಕುವುದಿಲ್ಲ, ಆ ಹೆಸರಿನಿಂದಲೇ ಹೊರತು, ಯೇಸುಕ್ರಿಸ್ತ ಹೆಸರಿನಿಂದಲೇ ಹೊರತು ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದ ನಮಗೆ ರಕ್ಷಣೆ ಆಗುವುದಿಲ್ಲ ಎಂದು ಹೇಳ್ತಾನೆ ಪ್ರಿಯರೇ. ಆ ಹುಟ್ಟುಕುಂಟನ ಗುಣ ಆಗಿದ್ದನ್ನು ನೋಡಲು ಗುಂಪು ಗುಂಪಾಗಿ ಬಂದ ಜನಕ್ಕೆ ಅದೇ ಒಳ್ಳೆಯ ಅವಕಾಶ ಎಂದು ತಿಳಿದು ಪೇತ್ರನು ಯೇಸುವಿನ ಸುವಾರ್ತೆ ಸಾರ್ತಾನೆ ಪ್ರಿಯರೇ. ಹೀಗೆ ಆಗ 4ನೇ ಅಧ್ಯಾಯದಲ್ಲಿ ನೋಡುತ್ತೇವೆ ಪ್ರಿಯರೇ, ಇದನ್ನು. ಬರಬೇಕಾದ ರಕ್ಷಣೆ ಇನ್ಯಾರಲ್ಲಿಯೂ ಇನ್ಯಾವ ನಾಮದಲ್ಲಿಯೂ ಇಲ್ಲ, ಯೇಸು ಕ್ರಿಸ್ತನ ಮುಖಾಂತರವೇ. ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಯಾವ ಹೆಸರಿನಿಂದ ಮಾನವರು ಜೀವೋದ್ಧಾರ, ಪಾಪದಿಂದ ಬಿಡುಗಡೆ, ಅನಾರೋಗ್ಯದಿಂದ ಬಿಡುಗಡೆ, ಮರಣದಿಂದ ಬಿಡುಗಡೆ, ಶಾಪದಿಂದ ಬಿಡುಗಡೆ, ಭಯದಿಂದ ಬಿಡುಗಡೆ, ಹೌದು ಪ್ರಿಯರೇ, ದುಃಖದಿಂದ ಬಿಡುಗಡೆ, ಅಜ್ಞಾನದಿಂದ ಬಿಡುಗಡೆ, ಕೆಟ್ಟ ಜೀವಿತದಿಂದ ಬಿಡುಗಡೆ ಯೇಸು ಕ್ರಿಸ್ತ ಎಂಬ ಆಕಾಶದ ಕೆಳಗೆ ಭೂಮಿಯ ಮೇಲೆ ಕೊಡಲಾದ ಆ ದೇವಕುಮಾರನ ನಾಮದಲ್ಲಿ ಮಾತ್ರ ರಕ್ಷಣೆ ಪ್ರಿಯರೇ. ಇಂದು ಯಾರೇ ಆಗಿರ್ಬೋದು, ಯಾವುದೇ ಜಾತಿ, ಕುಲ, ಮತ, ಭಾಷೆ ಆಗಿರ್ಬೋದು, ನಾವು ಆ ಯೇಸುವಿನ ಹೆಸರನ್ನು ವಿಶ್ವಾಸೋಣ ಪ್ರಿಯರೇ. ಆತನ ಹೆಸರಿಗೆ ಸ್ವರ್ಗ, ಮರ್ತ್ಯ, ಪಾತಾಳ ಜೀವರಾಶಿಗಳು ಮೊಣಕಾಲೂರುತ್ತವೆ ಎಂದು ನೋಡುತ್ತೇವೆ ನಾವು. ಹೀಗೆ ಅಪೊಸ್ತಲ ಕೃತ್ಯಗಳು 4ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ ನೋಡುತ್ತೇವೆ ಪ್ರಿಯರೇ, ಯೇಸುವಿನ ಹೆಸರಿನ ರಕ್ಷಣೆ. ಹೀಗೆ ಇಲ್ಲಿ ಪೇತ್ರ ಏನು ಮಾಡ್ತಾನೆ ಪ್ರಿಯರೇ, ಆ ಯೇಸುವಿನ ಹೆಸರನ್ನು ಉಚ್ಚರಿಸುತ್ತಾನೆ. ಯೇಸು ನಮ್ಮೆಲ್ಲರ ಸೃಷ್ಟಿಕರ್ತ, ಅದೃಶ್ಯ ದೇವರ ಸದೃಶ ರೂಪನಾಗಿದ್ದಾನೆ. ಸತ್ತವರೊಳಗಿಂದ ಮೊದಲು ಎದ್ದು ಬಂದಾತ, ಆದಿ ಸಂಭೂತ, ಆಗಲೆಲ್ಲದರಲ್ಲಿ ಅಗ್ರಸ್ಥ. ಆತನಲ್ಲಿ ಪಿತದೇವನು ತನ್ನ ಸರ್ವ ಸಂಪೂರ್ಣತೆಯಲ್ಲಿ ಯನ್ನು ಇರಿಸಲು ನಿರ್ಧರಿಸಿದನೆಂದು ಇನ್ನು ಅನೇಕ ವಾಕ್ಯಗಳ ಮೂಲಕ ಆ ಶಿಷ್ಯರು ಪ್ರಕಟಿಸುತ್ತಾರೆ ಪ್ರಿಯರೇ. ಹೀಗೆ ಕೆಲವರು ಕೇಳ್ತಾರೆ ಪ್ರಿಯರೇ ಯೇಸುವಿನ ಬಗ್ಗೆ, ಯೇಸುವಿನ ಹೆಸರಿನ ವಿಶೇಷತೆ ಏನು ಎಂದು. ಹೌದು ಪ್ರಿಯರೇ, ಕಾರಣ ಅವರ ಹೆಸರೇ ಮೊದಲನೇ ಹೆಸರಾಗಿದೆ ಈ ಲೋಕದಲ್ಲಿ ಅಂದುಕೊಳ್ತಾರೆ. ಆದರೆ ಯೇಸುವಿನ ಹೆಸರನ್ನು ತಿಳಿಯದ ಕಾರಣ ಹೀಗೆ ಅಂದುಕೊಳ್ತಾರೆ ಪ್ರಿಯರೇ. ಆದರೆ ಅವರ ಹೆಸರು, ಯೇಸುವಿನ ಹೆಸರನ್ನು ತಿಳಿದುಕೊಂಡ ಮೇಲೆ ಅವರ ಹೆಸರೇ ಕೊನೆಯ ಹೆಸರು. ಆ ಯೇಸುವಿನ ಹೆಸರಿನ ಮುಂದೆ ಯಾವ ಹೆಸರು ನಿಲ್ಲುವುದಿಲ್ಲ ಎಂದು ಗುರುತು ಹಚ್ಚುತ್ತಾರೆ ಪ್ರಿಯರೇ. ಹೀಗೆ ಹೆಸರನ್ನು ಹೇಗೆ ಉಚ್ಚರಿಸಲಾಗುತ್ತದೆ ಎಂಬುದು ಮುಖ್ಯವಲ್ಲ. ನಿಮ್ಮ ದೇಶದ ಅಧ್ಯಕ್ಷರ ಹೆಸರು, ನಮ್ಮ ದೇಶದ ಅಧ್ಯಕ್ಷರ ಅದೇ ಹೆಸರಿನ 1000 ಜನರು ಇರ್ಬೋದು ಪ್ರಿಯರೇ. ಆದರೆ ಅವರಲ್ಲಿ ಅಧ್ಯಕ್ಷರಾದ ಒಬ್ಬರಿಗೆ ಮಾತ್ರ ದೇಶದ ಮೇಲೆ ಅಧಿಕಾರವಿರುತ್ತದೆ. ಹೌದು ಪ್ರಿಯರೇ. ಆದರೆ ಅವರಲ್ಲಿ ನಾವು ನೋಡುತ್ತೇವೆ, ಪ್ರಪಂಚದ ಕೆಲವು ಭಾಗಗಳಲ್ಲಿ ದಕ್ಷಿಣ ಅಮೇರಿಕಾದಂತೆ, ಈ ಅಮೇರಿಕ ಸೇರಿದಂತೆ ಕೆಲವು ಜನರು ಯೇಸು ಎಂದು ಕರೆಯುತ್ತಾರೆ. ಆದ್ದರಿಂದ ವಿಷಯವು ಅದನ್ನು ಹೇಗೆ ಉಚ್ಚರಿಸಲಾಗುತ್ತದೆ ಅಥವಾ ಹೆಸರಿನ ಶಬ್ದವಲ್ಲದ ಮೇಲೆ ಅವಲಂಬಿಸಿರುವುದಿಲ್ಲ. ಇದು ಹೆಸರನ್ನು ಹೊಂದಿರುವವರ ಅಧಿಕಾರದ ಬಗ್ಗೆಯಾಗಿದೆ. ಅನೇಕರು ಹೆಸರು ಇಟ್ಟುಕೊಳ್ಳಬಹುದು ಪ್ರಿಯರೇ, ಯೇಸು ಎಂದು ಕೆಲವರು ಇಟ್ಟುಕೊಳ್ತಾರೆ ಕ್ರೈಸ್ತರು. ಆದರೆ ಅವರು ಭೂಲೋಕದಲ್ಲಿ ಹುಟ್ಟಿದವರಾಗಿರ್ತಾರೆ, ಯೇಸುವನ್ನು ಅರಿತುಕೊಳ್ಳಲಾರದವರಾಗಿರ್ತಾರೆ. ಆದರೆ ಸ್ವರ್ಗದಿಂದ ಬಂದ ವಾಕ್ಯವಾದ ದೇವರು, ಶರೀರಾವತಾರ ತಾಳಿದ ದೇವರು, ಪವಿತ್ರಾತ್ಮನ ಶಕ್ತಿಯಿಂದ ತಂದೆಯಾದ ದೇವರು ಕೊಟ್ಟ ಅಧಿಕಾರವುಳ್ಳ ಹೆಸರು ಪ್ರಿಯರೇ ಯೇಸು. ಹೀಗೆ ಇನ್ನೂ ಅನೇಕ ದೇವರು ಅನಿಸ್ಕೊಳ್ಳುವವರು ಇರ್ಬೋದು, ಆದರೆ ಯೇಸುವಿನ ಹೆಸರಿನ ಮುಂದೆ ಅವರು ಮಾನವರೇ ಎಂದು ಪರಿಗಣಿಸಲಾಗುತ್ತದೆ ಪ್ರಿಯರೇ. ಯಾಕಂದರೆ ಯೇಸುವನ್ನು ಹೋಲಿಸಿ ನೋಡಿದಾಗ, ಆದರೆ ಯೇಸುವನ್ನು ಅವರು ಹೋಲಿಸಿ ನೋಡದೆ ಮನುಷ್ಯರನ್ನೇ ಇತರರನ್ನೇ ದೇವರೆಂದು ಅವರು ಪರಿಗಣಿಸ್ತಾರೆ. ಆದರೆ ಯೇಸುವಿನ ಬಳಿಗೆ ಬಂದಾಗ ಅವರೆಲ್ಲರೂ ಮರ್ತ್ಯ ಮಾನವರು, ಯೇಸು ಮಾತ್ರ ಸತ್ಯ ದೇವರು, ನಿತ್ಯ ಜೀವ ಎಂದು ಕಂಡುಕೊಳ್ತಾರೆ ಪ್ರಿಯರೇ, ನಮ್ಮ ಸೃಷ್ಟಿಕರ್ತನೆಂದು. ಹೀಗೆ ನಾವು ಮುಂದೆ ನೋಡೋದಾದರೆ ಪ್ರಿಯರೇ, ನೀವು ಮನುಷ್ಯನನ್ನು ಅವನ ಹೆಸರಿನಿಂದ ಬೇರ್ಪಡಿಸಲು ಸಾಧ್ಯವಿಲ್ಲ. ಹೆಸರು ಮನುಷ್ಯನನ್ನು ಗುರುತಿಸುತ್ತದೆ ಮತ್ತು ಮನುಷ್ಯನಿಗೆ ನೀಡುವ ಯಾವುದೇ ಅಧಿಕಾರವನ್ನು ಹೆಸರಿಗೆ ನೀಡಲಾಗಿದೆ. ನಜರೇತಿನ ಯೇಸು ಕ್ರಿಸ್ತನ ವಿಷಯದಲ್ಲಿ ಪರಲೋಕದಲ್ಲಿ, ಭೂಮಿಯಲ್ಲಿ ಮತ್ತು ಭೂಮಿಯ ಕೆಳಗೆ ಎಲ್ಲ ಅಧಿಕಾರವನ್ನು ಆತನಿಗೆ ಕೊಡಲಾಗಿದೆ ಪ್ರಿಯರೇ. ದೇವಕುಮಾರ, ದೇವರಾದ, ವಾಕ್ಯವಾದ ದೇವರಾದ, ದೇವರ ಪ್ರತಿರೂಪವಾದ ಯೇಸುವಿನ ಹೆಸರಿಗೆ ಪ್ರಿಯರೇ ಎಲ್ಲ ಅಧಿಕಾರವನ್ನು ಕೊಡಲಾಗಿದೆ. ಈ ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಸ್ವರ್ಗದಲ್ಲಿ, ಭೂಮಿಯಲ್ಲಿ ಮತ್ತು ಭೂಮಿಯ ಕೆಳಗಡೆ ಎಲ್ಲ ಅಧಿಕಾರವನ್ನು ಆ ಯೇಸುವಿನ ಹೆಸರಿಗೆ ನೀಡಲಾಗಿದೆ ಪ್ರಿಯರೇ. ಎಂಥ ಪಿಶಾಚಿ ಕೂಡ ಆತನ ಹೆಸರನ್ನು ಕೇಳಿ ಆ ಕರೆಂಟ್ ಶಾಟ್ ಹೊಡೆದಂತೆ ಆ ನಿಶ್ಶಕ್ತಿಯಾಗಿ ಬಿದ್ದು ಬಿಡುತ್ತದೆ ಪ್ರಿಯರೇ, ಸೋತು ಹೋಗುತ್ತದೆ. ಎಷ್ಟು ವರ್ಷಗಳಿಂದ ಹಿಡಿದ ಬಂಧನ ಆಗಿರ್ಬೋದು, ಪಿಶಾಚಿ ಆಗಿರ್ಬೋದು, ಅನಾರೋಗ್ಯ, ಸೋಲು, ಕಂಗೆಟ್ಟ ಜೀವನ, ದರಿದ್ರತೆ, ಅನಾರೋಗ್ಯ, ಭಯ, ಮರಣ, ಆತ್ಮಹತ್ಯೆ ಚಿಂತೆ ಏನಾದರೂ ಆಗಿರ್ಬೋದು ಪ್ರಿಯರೇ, ಯೇಸುವಿನ ಹೆಸರಿನಲ್ಲಿ ನಾವು ಅಧಿಕಾರವುಳ್ಳ ಹೆಸರೆಂದು ಪರಿಗಣಿಸಿ ಆ ಹೆಸರಿನಲ್ಲಿ ವಿಶ್ವಾಸ ಇಟ್ಟಾಗ, ಆ ಪ್ರಭುವಿನಲ್ಲಿ ಸಂಶಯ ಪಡೆದು ವಿಶ್ವಾಸ ಇಟ್ಟಾಗ, ಆತನ ಮಾತುಗಳನ್ನು ನಂಬಿದಾಗ, ಆತನ ವಾಕ್ಯದಲ್ಲಿ ನಡೆದುಕೊಂಡಾಗ, ಆ ವಾಕ್ಯದಲ್ಲಿರುವ ಪ್ರಭುವಿನ ಆತ್ಮ, ಪ್ರಭುವಿನ ಶಕ್ತಿ ಎಲ್ಲ ದುಷ್ಟಶಕ್ತಿಗಳನ್ನು ದಂಡಿಸಿ ನಾಶ ಮಾಡುತ್ತದೆ ಪ್ರಿಯರೇ. ಅಂತ ಯೇಸುವಿನ ಹೆಸರಿನಲ್ಲಿ ನಾವೆಲ್ಲರೂ ವಿಶ್ವಾಸ ಇಟ್ಟಿದ್ದೇವೆ ಪ್ರಿಯರೇ. ಇನ್ನೂ ಯಾರು ವಿಶ್ವಾಸ ಇಟ್ಟಿಲ್ಲ, ವಿಶ್ವಾಸ ಇಡೀರಿ. ಬಲವಾದ ದೇವರ ಕಾರ್ಯಗಳನ್ನು, ಜೀವಂತ ಕಾರ್ಯಗಳನ್ನು ನೋಡುವವರಾಗುತ್ತೇವೆ. ಹೀಗೆ ಎಲ್ಲ ಅಧಿಕಾರ ಯೇಸುವಿನ ಹೆಸರಿಗೆ ನೀಡಲಾಗಿದೆ ಪ್ರಿಯರೇ, ಸ್ವರ್ಗದಲ್ಲಿ, ಭೂಮಿಯಲ್ಲಿ, ಪಾತಾಳದಲ್ಲಿ. ಆದ್ದರಿಂದ ನಾನು ಯೇಸುವಿನ ಹೆಸರಿನಲ್ಲಿ ಬರುತ್ತೇನೆ ಎಂದು ಹೇಳಿದಾಗ ಅಥವಾ ಆತನ ಹೆಸರಿನಲ್ಲಿ ಏನನ್ನಾದರೂ ದೃಢಪಡಿಸಿದರೆ ನೀವು ಆತನ ಅಧಿಕಾರವನ್ನು ಬೇಡಿಕೊಳ್ಳುತ್ತೀರಿ. ಹೌದು ಪ್ರಿಯ, ದೇವರ ಎಲ್ಲ ಶಕ್ತಿಯನ್ನು ಹೊಂದಿರುವ ಏಕೈಕ ಹೆಸರು ಅದು ಯೇಸು ಹೆಸರು. ಹೀಗೆ ಆ ಹೆಸರಿಗೆ ಶಕ್ತಿ ಇದೆ ಮತ್ತು ಅದು ಪ್ರತಿ ಬಾಗಿಲನ್ನು ತೆರೆಯುವಂಥದ್ದಾಗಿದೆ. ಯೇಸುವಿನ ಹೆಸರಿಗೆ ಶಕ್ತಿ ಇದೆ ಪ್ರಿಯರೇ, ಪ್ರತಿ ಬಾಗಿಲನ್ನು ತೆರೆಯುವಂಥದ್ದಾಗಿದೆ. ನಾವು ಲೌಕಿಕ ಕಾರ್ಯಗಳಲ್ಲಿ ಮಗ್ನಾಗಿದ್ದಾಗ, ಲೋಕಚಿಂತೆಗಳಲ್ಲಿ ಮುಳುಗಿ ಲೋಕ ಥರ ಮಾತಾಡಿದಾಗ ಪ್ರಾರ್ಥನೆ ಇಲ್ಲದೆ ಆ ಹೆಸರನ್ನು ನಾವು ಉಚ್ಚರಿಸುವುದಾದರೆ, ಸ್ಮರಣೆ ಮಾಡುವುದಾದರೆ ಅದು ಶಕ್ತಿ ತೋರಿಸುವುದಿಲ್ಲ. ಆ ಹೆಸರಿಗೆ ಭಯಪಟ್ಟು ಆ ಸ್ವರ್ಗದಿಂದ ಬಂದ ಹೆಸರು, ಎಲ್ಲ ಮಾನವರ ರಕ್ಷಣೆಗೆ ಕೊಡಲ್ಪಟ್ಟ ಹೆಸರು, ನನ್ನನ್ನು ನೂತನ ಸೃಷ್ಟಿಯಾಗಿ ಮಾಡುವ ಹೆಸರು ಎಂದು ನಾವು ಭಯಭಕ್ತಿಯಿಂದ ಪಶ್ಚಾತ್ತಾಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿ ಉಚ್ಚರಿಸುವುದಾದರೆ ಒಂದೇ ದಿನದಲ್ಲಿ ಆ ಹೆಸರಿನ ಶಕ್ತಿ ತಿಳಿಯಬಹುದಾಗಿದೆ ಪ್ರಿಯರೇ. ಅಂತ ಕೃಪೆ ಪ್ರಭು ನಿಮ್ಮ ಎಲ್ಲರಿಗೂ ದಯಪಾಲಿಸಲಿ. ಹೀಗೆ ಆ ಪ್ರಭುವಿನ ಯೇಸುವಿನ ಹೆಸರು ಎಲ್ಲ ಬಾಗಿಲನ್ನು ತೆರೆಯುತ್ತದೆ. ಉಚ್ಚರಿಸಿ ಪ್ರಿಯರೇ. ಹೀಗೆ ವಿಶ್ವಾಸದೊಂದಿಗೆ ನೀವು ಪಾಪದಲ್ಲಿದ್ದರೂ ಕೂಡ ಪ್ರಭು ಇನ್ನೊಂದು ಸಾರಿ ನಾನು ಮಾಡುವುದಿಲ್ಲ, ಇಲ್ಲಿಗೆ ಸಾಕು ಎಂದು ಅದನ್ನು ಗದರಿಸುವುದಾದರೆ ಯೇಸು ನಾಮದಲ್ಲಿ ಆ ಹೊಸ ಬಾಗಿಲು ತೆರೆಯುತ್ತಾನೆ ಪ್ರಿಯರೇ. ಪರಿಶುದ್ಧತೆಯ ಬಾಗಿಲು ಪ್ರತಿ ಅನಾರೋಗ್ಯವನ್ನು ನಾಶಪಡಿಸುತ್ತದೆ ಯೇಸುವಿನ ಹೆಸರು. ಮತ್ತು ನೀವು ಅಂತ್ಯವಿಲ್ಲದ ಕೃಪೆ ಮತ್ತು ವಿಜಯಗಳಲ್ಲಿ ನಡೆಯುವಂತೆ ಮಾಡುತ್ತದೆ ಯೇಸುವಿನ ಹೆಸರು. ಅಂತ್ಯವಿಲ್ಲದ ಕೃಪೆ ಮತ್ತು ವಿಜಯದಲ್ಲಿ ನಡೆಯುವಂತೆ ಮಾಡುತ್ತದೆ ಪ್ರಿಯರೇ, ರಾಜಾದಿರಾಜನಾದ ಯೇಸುವಿನ ಹೆಸರು. ಹೀಗೆ ಅಂಗವಿಕಲನಾದವನು ತನ್ನ ಸ್ವಂತ ಹೆಸರಿನಲ್ಲಿ ಅಥವಾ ತನ್ನ ದೇಶದಲ್ಲಿ ಅಧ್ಯಕ್ಷನ ಹೆಸರಿನಲ್ಲಿ ನಡೆಯಲು ಸಾಧ್ಯವಾಗದಿರಬಹುದು. ಹೌದು ಪ್ರಿಯರೇ, ತನ್ನ ಸ್ವಂತ ಹೆಸರಿಟ್ಟುಕೊಂಡು ತನ್ನ ದೇಶದಲ್ಲಿ ಉನ್ನತ ಪದವಿಯಲ್ಲಿ ಇದ್ದರೂ ಕೂಡ ಆ ಪದವಿಯ ನಿಜವಾದ ಅಧಿಕಾರ ಚಲಾಯಿಸಲಾರದಿರಬಹುದು. ಆದರೆ ಯೇಸುವಿನ ಹೆಸರು ಸ್ವರ್ಗದ ಹೆಸರು ಪ್ರಿಯರೇ, ಅದು ಅಧಿಕಾರ ನಡೆಸೇ ನಡೆಸುತ್ತದೆ ಆತನ ಆ ಹೆಸರಿನಲ್ಲಿ ವಿಶ್ವಾಸ ಇಟ್ಟವರ ಜೀವನದಲ್ಲಿ ಎಂದು ಅರ್ಥ. ಹೀಗೆ ಆ ಯೇಸುವಿನ ಹೆಸರಿನಲ್ಲಿ ಅಂಗವೈಕಲ್ಯದ ಅಂಗಗಳನ್ನು ಸಹ ಪುನಃ ಸ್ಥಾಪಿಸಲಾಗುತ್ತದೆ ಪ್ರಿಯರೇ. ಯೇಸುವಿನ ಹೆಸರಿನಲ್ಲಿ ಅಂಗವೈಕಲ್ಯ, ಹ್ಯಾಂಡಿಕ್ಯಾಪ್, ಬಲಹೀನತೆ, ಹುಟ್ಟಿದಾಗಿನಿಂದ ಬಂದಿರುವ ಸಮಸ್ಯೆ, ರೋಗ ರುಜೆ ಏನಾದರೂ ಭಯ, ಆತಂಕ, ಚಂಚಲತೆ ಏನಾದರೂ ಆಗಿರ್ಬೋದು ಪ್ರಿಯರೇ, ಆ ಯೇಸುವಿನ ಹೆಸರಿನಲ್ಲಿ ಆ ಅಂಗವೈಕಲ್ಯವನ್ನು ಇನ್ನಿತರೆಗಳನ್ನು ಪುನಃ ಸ್ಥಾಪಿಸಬಹುದು ಪ್ರಿಯರೇ, ಹೊಸದಾಗಿ ಆನಂದಕರವಾಗಿ ದೇವರ ಕೃಪೆಯಿಂದ. ಯೇಸುವಿನ ಹೆಸರಿಗೆ ಸಾಧ್ಯ ಪ್ರಿಯರೇ ಪುನಃಸ್ಥಾಪನೆ ನಿಮ್ಮ ಜೀವನದ ಸೋತು ಹೋದ ನಿರ್ಜೀವವಾದ ಅಂಗಗಳಿಗೆ ಅಥವಾ ಜೀವಿತ ಭಾಗಕ್ಕೆ ಯೇಸು ಹೆಸರು ಉಪಯೋಗಿಸಿ ಪ್ರಿಯರೇ. ಈಗಲೂ ಸಹ ಯೇಸುವಿನ ಹೆಸರಿನಲ್ಲಿ ನಿಮ್ಮಲ್ಲಿ ಶಕ್ತಿಯನ್ನು ಪಡೆಯಿರಿ ಪ್ರಿಯರೇ. ಹೌದು, ಬಿಟ್ಟು ಬಿಡಬೇಡಿ ಪ್ರಿಯರೇ. ನಾವು ಈ ಲೋಕದಲ್ಲಿ ಯೇಸುವಿನ ಹೆಸರನ್ನು ಅಥವಾ ಆ ಹೆಸರಿನಲ್ಲಿರುವ ಸ್ವರ್ಗವನ್ನು, ಸ್ವರ್ಗದ ಶಕ್ತಿಯನ್ನು, ತಂದೆಯ ದೇವರನ್ನು ಯೇಸುವಿನ ಹೆಸರಿನ ಮೂಲಕ ಹೊತ್ತುಕೊಂಡು ತಿರುಗಾಡುವವರಾಗಿದ್ದೇವೆ ಪ್ರಿಯರೇ. ಹೀಗೆ ಯೇಸುವಿನ ಹೆಸರಿನಲ್ಲಿರುವ ಶಕ್ತಿಯನ್ನು ಪಡೆಯಿರಿ. ನೀವು ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಆ ಯೇಸುವಿನ ಹೆಸರಿನಲ್ಲಿ ಘೋಷಿಸಿ ಸಂಪೂರ್ಣ ವಾಸಿಯಾಗಿರಿ ಪ್ರಿಯರೇ. ನಾನು ಸ್ವಸ್ಥವಾಗುತ್ತೇನೆ ಯೇಸುವಿನ ಹೆಸರಿನಲ್ಲಿ. ಆತನು ಹೊಂದಿದ ಗಾಯಗಳಿಂದ ನನಗೆ ಗುಣವಾಯಿತು. ಆತನು ಶಿಲುಬೆಯಲ್ಲಿ ಎಲ್ಲ ಮಾನವರ ಕಾರಣ, ನನ್ನ ಕಾರಣ ಸುರಿಸಿದ ರಕ್ತದಿಂದ ನನಗೆ ಬಿಡುಗಡೆ ಆಯಿತು ಪಾಪ ಶಾಪದಿಂದ, ರೋಗದಿಂದ ಎಂದು ನೀವು ಯೇಸು ಹೆಸರಿನಲ್ಲಿ ನೀವು ಗುಣಮುಖರಾಗುತ್ತೇನೆ ಎಂದು ಉಚ್ಚರಿಸಿದಾಗ ನೀವು ಗುಣಮುಖರಾಗುತ್ತೀರಿ ಪ್ರಿಯರೇ. ಸಂಶಯ ಪಡೆದ ವಿಶ್ವಾಸಿರಿ. ಹೀಗೆ ನಿಮ್ಮನ್ನು ಗುಣಪಡಿಸಿದ್ದಕ್ಕಾಗಿ ಈಗಿನಿಂದಲೇ ಹಿಗ್ಗಿರಿ ಪ್ರಿಯರೇ, ಈಗಿನಿಂದಲೇ ಹಿಗ್ಗಿರಿ ಮತ್ತು ಆತನಿಗೆ, ಯೇಸುವಿಗೆ, ತಂದೆಗೆ ಧನ್ಯವಾದಗಳನ್ನು ಹೇಳಿರಿ ಪ್ರಿಯರೇ. ಹೌದು ತಂದೆ ಯೇಸುವೆ, ನಿಮ್ಮ ನಾಮದಲ್ಲಿ ಎಲ್ಲವನ್ನು ಜಯಿಸಲು, ದುಷ್ಟನ ಎಲ್ಲ ಶಕ್ತಿಗಳನ್ನು ಮಣ್ಣು ಮುಕ್ಕಿಸಲು ಯೇಸು ಎಂಬ ಹೆಸರಿನ ಶಕ್ತಿ ನೀಡಿದ್ದಕ್ಕಾಗಿ, ಆ ಹೆಸರಿನಲ್ಲಿರುವ ಶಕ್ತಿಯನ್ನು ಸಂಶಯ ಪಡದೆ ವಿಶ್ವಾಸಿಸಿ ಉಚ್ಚರಿಸುವುದಕ್ಕೆ ಕೃಪೆ ನೀಡಿದ್ದಕ್ಕಾಗಿ ಸ್ತೋತ್ರ ಪ್ರಭುವೇ. ಹಾಲೆಲೂಯ. ಧನ್ಯವಾದ ತಂದೆ, ಧನ್ಯವಾದಗಳು ಯೇಸುವೆ, ಧನ್ಯವಾದಗಳು ದೇವರ ಪರಿಶುದ್ಧಾತ್ಮನೆ, ಯೇಸುವಿನ ಆತ್ಮನೆ ಸ್ತೋತ್ರ. ಹೀಗೆ ಪ್ರಿಯರೇ, ನಾವು ಪವಿತ್ರ ಗ್ರಂಥ ಬೈಬಲ್ ಸತ್ಯವಾದ ಹೇಳುತ್ತದೆ, ನೀವು ನುಡಿಯಿಂದಾಗಲಿ ನಡೆಯಿಂದಾಗಲಿ ಏನು ಮಾಡಿದರೂ ಅದೆಲ್ಲವನ್ನು ಕರ್ತನಾದ ರಕ್ಷಕನಾದ ದೇವಕುಮಾರ ಪ್ರಭು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಮಾಡಿರಿ. ಆತನ ಮೂಲಕ ತಂದೆಯಾದ ದೇವರಿಗೆ ಕೃತಜ್ಞತಾಸ್ತುತಿಗಳನ್ನು ಸಲ್ಲಿಸಿರಿ ಎಂದು ಆ ಕೊಲೊಸ್ಸೆ ಪತ್ರಿಕೆ 3ನೇ ಅಧ್ಯಾಯ 17ನೇ ವಾಕ್ಯದಲ್ಲಿ ನೋಡುತ್ತೇವೆ. ಹೀಗೆ ಆತನ ಯೇಸುವಿನ ಹೆಸರನ್ನು ಬಳಸಿರಿ ಪ್ರಿಯರೇ. ಆ ಯೇಸುವಿನ ಹೆಸರಿನಲ್ಲಿ ವಾಸಿಸಲು ಕಲಿಯಿರಿ. ಹೀಗೆ ಆ ಹೆಸರು ಫಲದಾಯಕವಾಗಿದೆ, ಧೈರ್ಯದಾಯಕವಾಗಿದೆ, ಆರೋಗ್ಯದಾಯಕವಾಗಿದೆ ಪ್ರಿಯರೇ. ಆ ಬಡತನ ತೊಲಗಿಸುತ್ತದೆ, ಅನಾರೋಗ್ಯ ತೊಲಗಿಸುತ್ತದೆ, ಕೊರತೆ ಮತ್ತು ಕತ್ತಲೆಯನ್ನು ಒಮ್ಮೆಗೆ ಕೊನೆಗೊಳಿಸುತ್ತದೆ ಅಂತ ಮಹಾಮಹಿಮೆಯುಳ್ಳ ಆ ದೇವರು ದೇವಕುಮಾರನಾದ ಯೇಸು ಕ್ರಿಸ್ತನ ಹೆಸರನ್ನು ಉಚ್ಚರಿಸೋಣ ಪ್ರಿಯರೇ. ನಮ್ಮ ಹೃದಯದಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿ, ದೇಹ, ಎಲುಬು ಮಾಂಸಗಳಲ್ಲಿ ನಾವು ಹೊಸ ಚೈತನ್ಯವನ್ನು, ದೈವಿಕ ಜೀವವನ್ನು, ಆರೋಗ್ಯವನ್ನು, ಅಭಿಷೇಕವನ್ನು ಪಡೆಯುತ್ತೇವೆ ಅಂತ ಕೃಪೆ ತಂದೆಯಾದ ದೇವರು ಯೇಸು ಕ್ರಿಸ್ತ ನಾಮದಲ್ಲಿ ನಮ್ಮೆಲ್ಲರಿಗೂ ನೀಡಲಿ. ಹಲ್ಲೆಲೂಯ, ಆಮೇನ್. ಬನ್ನಿ ಪ್ರಿಯರೇ, ಒಂದು ಆತ್ಮಿಕ ಗೀತೆಯನ್ನು ಹಾಡಿಕೊಂಡು ಪ್ರಾರ್ಥನೆ ಮಾಡಿ ಯೇಸುವಿನ ಹೆಸರನ್ನು ಸ್ವಂತವಾಗಿಸಿಕೊಳ್ಳೋಣ. ನಾವು ಈ ಲೋಕದಲ್ಲಿ ಬೆಳಕಾಗಿ ದೇವರ ಬೆಳಕಿನ ಮಕ್ಕಳಾಗಿ ಕಂಗೊಳಿಸೋಣ ಪ್ರಿಯರೇ ಅಂತ ಪ್ರಭು ಕೃಪೆ ನಮ್ಮೆಲ್ಲರಿಗೂ ದಯಪಾಲಿಸಲಿ. ಹಾಲೆಲೂಯ. ಹಾಡು ಪ್ರಿಯರೇ. Thank you Jesus, praise the Lord. ಈ ಹಾಡಿನಲ್ಲಿ ಪ್ರಿಯರೇ ಎಲ್ಲರೂ ಐಕ್ಯವಾಗಿ ಒಂದೇ ಮನಸ್ಸಿನಿಂದ ಯೇಸುವಿನ ಹೆಸರಿನಲ್ಲಿರುವ ಆ ಕನಿಕರ ಕೋರಿಕೊಳ್ಳೋಣ ಪ್ರಿಯರೇ. ಹಾಡು ಯೇಸುವೆ ಕನಿಕರ ಪೂರ್ಣನೆ, ಯೇಸುವೆ ಕನಿಕರ ಪೂರ್ಣನೆ. ಪ್ರಿಯರೇ, ಆ ಹೆಸರಿನಲ್ಲಿ ಕನಿಕರವಿದೆ. ಆ ಕನಿಕರವಿಲ್ಲದೆ ಯಾರು ಏನು ಮಾಡಲು ಸಾಧ್ಯವಿಲ್ಲ. ದೇವರು ಸದಾ ಕೋಪಿಸುವಾತನಲ್ಲ ಪ್ರಿಯರೇ. ಆತನು ಕರುಣಿಸುವುದರಲ್ಲಿಯೇ ಆಸಕ್ತನಾಗಿರುತ್ತಾನೆಂದು ನಾವು ವಾಕ್ಯದಲ್ಲಿ ನೋಡುತ್ತೇವೆ. ಅಂತ ಯೇಸುವಿನ ಹೆಸರಿನಲ್ಲಿರುವ ದೇವರ ಕನಿಕರ, ಯೇಸುವಿನ ಹೆಸರಿನಲ್ಲಿರುವ ತಂದೆಯಾದ ದೇವರ ಕನಿಕರವನ್ನು ಈ ಹಾಡಿನ ಮೂಲಕ ಸ್ವೀಕರಿಸೋಣ ಪ್ರಿಯರೇ. ಎಲ್ಲ ಭಾಗಗಳಲ್ಲಿ ಸ್ವಸ್ಥರಾಗಿ ಆನಂದದಿಂದ ಶಾಂತಿಯಿಂದ ದೇವರ ಮಹಿಮೆಗಾಗಿ ಜೀವಿಸೋಣ ಅಂತ ಕೃಪೆ ಪ್ರಭು ನಮ್ಮೆಲ್ಲರಿಗೂ ನೀಡಲಿ. Hallelujah. Thank you Jesus. Praise to Jesus. Worship you Jesus. ಬನ್ನಿ ಪ್ರಿಯರೇ, ಹಾಡು ಕನಿಕರ ಪೂರ್ಣನೆ. ಹೌದು ಪ್ರಿಯರೇ, ಪರಲೋಕದಲ್ಲಿರುವ ನಿಮ್ಮ ತಂದೆ ಕನಿಕರ ಉಳ್ಳವನಾಗಿರುವಂತೆ ನೀವು ಕನಿಕರ ಉಳ್ಳವರಾಗಿರಿ. ಕನಿಕರವು ನ್ಯಾಯ ತೀರ್ಪನ್ನು ಗೆದ್ದು ಹಿಗ್ಗುತ್ತದೆ. ಹೌದು ಪ್ರಿಯರೇ, ಕರುಣೆಯು ಕನಿಕರ ಇಲ್ಲದವನನ್ನು ನ್ಯಾಯ ತೀರ್ಪಿನಲ್ಲಿ ಕನಿಕರಿಸಲಾಗುವುದಿಲ್ಲ. Hallelujah. Thank you Jesus. Praise to Jesus. ಯೇಸುವೇ ಕನಿಕರ ಪೂರ್ಣನೇ, ಮನೋಹರ ಪ್ರೇಮಕ್ಕೆ ನಿಲಯನೇ. ಏಸಪ್ಪ ಕನಿಕರ ಪೂರ್ಣನೇ, ಮನೋಹರ ಪ್ರೇಮಕ್ಕೆ ನಿಲಯನೇ. ನೀನೇ ತಾನೇ ಸಂತೋಷಗಾನವು, ಸರ್ವ ಸಂಪತ್ತಿಗೂ ಆಧಾರವು. ನೀನೇ ತಾನೇ ಸಂತೋಷಗಾನವು, ಸರ್ವ ಸಂಪತ್ತಿಗೂ ಆಧಾರವು. ಏಸಪ್ಪ ಕನಿಕರ ಪೂರ್ಣನೇ, ಮನೋಹರ ಪ್ರೀತಿಗೆ ನಿಲಯನೇ. ಹೌದು ಪ್ರಿಯರೇ, ಯೇಸು ಮಾತ್ರ ಕನಿಕರ ಪೂರ್ಣ, ಮನೋಹರ ಪ್ರೀತಿಗೆ ನಿಲಯನು. ಆತನ ಸಂತೋಷ ಗಾನ ಪ್ರಿಯರೇ, ಸರ್ವ ಸಂಪತ್ತಿಗೆ ಆಧಾರ. ಸ್ತೋತ್ರ. ನನ್ನ ಮೂಲಕ ಏನು ಆಶಿಸದೆ ಪ್ರೀತಿಸಿರುವೆ, ನನ್ನ ರಕ್ಷಿಸೋದಕ್ಕೆ ಉನ್ನತ ಭಾಗ್ಯವ ಬಿಟ್ಟಿರುವೆ. ನನ್ನ ಮೂಲಕ ಏನು ಆಶಿಸದೆಯೇ ಪ್ರೀತಿಸಿರುವೆ, ನನ್ನ ರಕ್ಷಿಸೋದಕ್ಕೆ ಉನ್ನತ ಭಾಗ್ಯವ ಬಿಟ್ಟು ಬಂದೆ. ಶಿಲುಬೆ ಮರದ ಮೇಲೆ ರಕ್ತವ ಸುರಿಸಿ ರಕ್ಷಿಸಿರುವೆ, ಶಾಶ್ವತ ಕೃಪೆ ಹೊಂದಿ ಜೀವಿಸುವೆ ಇಹದಲ್ಲಿ ನಿನಗಾಗಿಯೇ. ಶಿಲುಬೆ ಮರದ ಮೇಲೆ ರಕ್ತವ ಸುರಿಸಿ ರಕ್ಷಿಸಿರುವೆ, ಶಾಶ್ವತ ಕೃಪೆ ಹೊಂದಿ ಜೀವಿಸುವೆ ನಿನಗಾಗಿಯೇ. ಏಸಪ್ಪ ಕನಿಕರ ಪೂರ್ಣನೇ, ಮನೋಹರ ಪ್ರೀತಿಗೆ ನಿಲಯನೇ. ಯೇಸುವೇ ಕನಿಕರ ಪೂರ್ಣನೇ, ಮನೋಹರ ಪ್ರೀತಿಗೆ ನಿಲಯನೇ. ಹೌದು ಪ್ರಿಯರೇ, ನಮ್ಮ ಮೂಲಕ ಏನು ಆಶಿಸದೆ ಪ್ರೀತಿಸಿದ್ದಾನೆ ಪ್ರಭು. ನಮ್ಮನ್ನು ರಕ್ಷಿಸುವುದಕ್ಕೆ ಉನ್ನತ ಸ್ವರ್ಗದ ಭಾಗ್ಯ ಬಿಟ್ಟು ಬಂದಿದ್ದಾನೆ, ದೈವ ಪದವಿ. ಶಿಲುಬೆಯ ಮೇಲೆ ರಕ್ತ ಸುರಿಸಿ ರಕ್ಷಿಸಿದ್ದಾನೆ. ಹೀಗೆ ಶಾಶ್ವತ ಕೃಪೆ ಹೊಂದಿ, ಯೇಸುವಿನ ನಾಮದಲ್ಲಿರುವ ಕೃಪೆ ಹೊಂದಿ ಜೀವಿಸೋಣ ಪ್ರಭುವಿಗಾಗಿಯೇ ಪ್ರಿಯರೇ. ಅಂತ ಕೃಪೆ ಪ್ರಭು ನಮ್ಮೆಲ್ಲರಿಗೂ ನೀಡಲಿ ದಯೆಯಿಂದ. Hallelujah. Thank you Jesus. ನನಗಾಗಿಯೇ ಸರ್ವವು ಧಾರಾಳವಾಗಿ ದಯೆ ಪಾಲಿಸಿರುವೆ, ದಾಹವ ತೀರಿಸೋದಕ್ಕೆ ಬಂಡೆಯ ಹರಿದು ನೀರು ಕೊಟ್ಟೆ. ನನಗೋಸ್ಕರ ಸರ್ವವು ಧಾರಾಳವಾಗಿ ದಯೆ ಪಾಲಿಸುವೆ, ದಾಹವ ತೀರಿಸೋದಕ್ಕೆ ಬಂಡೆಯ ಒಡೆದ ಉಪಕಾರಿಣಿ. ಆಸೆವಾಶೆಯ ತೃಪ್ತಿಪಡಿಸಿದೆ ನೀ ಪ್ರಭುವೇ, ಅನಂತ ಕೃಪೆ ಹೊಂದಿ ಆರಾಧಿಸುವೆ ಅನುಕ್ಷಣವೂ.
ಅಳಸಿದವರಿಗೆ ಆಶಯ ತೃಪ್ತಿ ಪಡಿಸಿರುವೆ. ಅನಂತ ಕೃಪೆ ಹೊಂದಿ ಆರಾಧಿಸುವೆ ಅನುಕ್ಷಣವು. ಯೇಸುವೇ ಕನಿಕರ ಪೂರ್ಣನೇ, ಮನೋಹರ ಪ್ರೀತಿಗೆ ನಿಲಯನೇ. ಏಸಪ್ಪ ಕನಿಕರ ಪೂರ್ಣನೇ, ಮನೋಹರ ಪ್ರೇಮಕ್ಕೆ ನಿಲಯನೇ. ಹೌದು ಪ್ರಿಯರೇ, ನಮಗೋಸ್ಕರ ಸರ್ವವನ್ನು ಧಾರಾಳವಾಗಿ ದಯಪಾಲಿಸುವಾತನಾಗಿದ್ದಾನೆ ಪ್ರಭು ಯೇಸು. ದಾಹವನ್ನು ತೀರಿಸುವುದಕ್ಕೆ ಅರಣ್ಯದಲ್ಲಿ ಬಂಡೆಯನ್ನು ಹರಿದು ನೀರನ್ನು ಕೊಟ್ಟ ಉಪಕಾರಿಯಾಗಿದ್ದಾನೆ ಪ್ರಿಯರೇ. ಕುಗ್ಗಿದವರ ಆಶೆಯನ್ನು ತೃಪ್ತಿಪಡಿಸುತ್ತಾನೆ. ಅನಂತ ಕೃಪೆಯಿಂದ ಆರಾಧಿಸೋಣ ಅನುಕ್ಷಣ. ಕುಗ್ಗಿದ ಎಲ್ಲ ಮಕ್ಕಳನ್ನು ಪ್ರಭುವೇ ತೃಪ್ತಿಪಡಿಸಿರಿ ಹಾಡಿನ ಮೂಲಕ. ನಿನ್ನ ಮೂಲಕ ಬಲವ ಹೊಂದಿದವರೇ ಧನ್ಯರು, ನಿನ್ನ ಸನ್ನಿಧಿಯಲ್ಲಿ ಬಲವ ಹೊಂದುವ ಜನ ಧನ್ಯರು. ನಿನ್ನ ಮೂಲಕ ಬಲವ ಹೊಂದಿದವರೇ ಧನ್ಯರು, ನಿನ್ನ ಸನ್ನಿಧಿಯಾದ ಸಿಯೋನಿನಲ್ಲವರು ನಿಲ್ಲುವರು. ನಿತ್ಯವೂ ಕೃಪೆ ಹೊಂದಿ ಆರಾಧಿಸುವೆ ಕಡೆವರೆಗೂ. ಅಂತ್ಯವಿಲ್ಲದ ರಾಜ್ಯದೊಳು ನಿನ್ನ ನೋಡಲು ನಿತ್ಯವೂ ಕೃಪೆ ಹೊಂದಿ ಸೇವಿಸುವೆನು ಕಡೆವರೆಗೂ. ಏಸಪ್ಪ ಕನಿಕರ ಪೂರ್ಣನೇ, ಮನೋಹರ ಪ್ರೀತಿಗೆ ನಿಲಯನೇ. ಶ್ರೀ ಯೇಸುವೇ ಕನಿಕರ ಪೂರ್ಣನೇ, ಮನೋಹರ ಪ್ರೀತಿಗೆ ನಿಲಯನೇ. ನೀನೇ ತಾನೇ ಸಂತೋಷಗಾನವು, ಸರ್ವ ಸಂಪತ್ತಿಗೂ ಆಧಾರವು. ನೀನೇ ತಾನೇ ಸಂತೋಷಗಾನವು, ಸರ್ವ ಸಂಪತ್ತಿಗೂ ಆಶ್ರಯವು.
ಆರಾಧನೆಗೆ ಯೋಗ್ಯನು ನೀ, ಎಲ್ಲ ವೇಳೆಯಲ್ಲಿ ಪೂಜ್ಯನು ನೀ. ಆರಾಧನೆಗೆ ಯೋಗ್ಯನು ನೀ, ಎಲ್ಲ ವೇಳೆಯಲ್ಲಿ ಪೂಜ್ಯನು ನೀ. ಆರಾಧನೆಗೆ ಯೋಗ್ಯನು ನೀ, ಎಲ್ಲ ವೇಳೆಯಲ್ಲೂ ಪೂಜ್ಯನು ನೀ. ಆರಾಧನೆಗೆ ಯೋಗ್ಯನು ನೀ, ಎಲ್ಲ ವೇಳೆಯಲ್ಲಿ ಪೂಜ್ಯನು ನೀ. ಎಲ್ಲ ವೇಳೆಯಲ್ಲಿ ಪೂಜ್ಯನು ನೀ, ಆರಾಧನೆಗೆ ಯೋಗ್ಯನು ನೀ. ಎಲ್ಲ ವೇಳೆಯಲ್ಲಿ ಪೂಜ್ಯನು ನೀ, ಆರಾಧನೆಗೆ ಯೋಗ್ಯನು ನೀ. ಆರಾಧನೆಗೆ ಯೋಗ್ಯನು ನೀ, ಎಲ್ಲ ವೇಳೆಯಲ್ಲಿ ಪೂಜ್ಯನು ನೀ. ಆರಾಧನೆಗೆ ಯೋಗ್ಯನು ನೀ, ಎಲ್ಲ ವೇಳೆಯಲ್ಲಿ ಪೂಜ್ಯನು ನೀ. ಎಲ್ಲ ವೇಳೆಯಲ್ಲಿ ಪೂಜ್ಯನು ನೀ, ಆರಾಧನೆಗೆ ಯೋಗ್ಯನು ನೀ. ಎಲ್ಲ ವೇಳೆಯಲ್ಲಿ ಪೂಜ್ಯನು ನೀ, ಆರಾಧನೆಗೆ ಯೋಗ್ಯನು ನೀ. ಹೌದು ಪ್ರಿಯರೇ, ಪ್ರಭು ತಂದೆ, ಮನುಷ್ಯ ಮತ್ತು ಪಾತಾಳ ಎಲ್ಲ ಶಕ್ತಿಗಳು ನಿಮ್ಮ ನಾಮದಲ್ಲಿ ಮೊಣಕಾಲೂರಿ ಮಣಿಯುತ್ತೇವೆ ಪ್ರಭುವೆ. ನಿಮ್ಮ ನಾಮದಲ್ಲಿ ನಮಗೆ ಬೇಕಾಗಿದ್ದನ್ನು ಉಚ್ಚರಿಸುವ.